ಮಾಧ್ಯಮ ಲೋಕಕ್ಕೆ ನೂತನ ದಿನಪತ್ರಿಕೆ ಆಗಮನ. ಬೊಮ್ಮೆಕಲ್ಲು ವೆಂಕಟೇಶ್ ಅವರ ಸಾರಥ್ಯದಲ್ಲಿ ಸರಿಗನ್ನಡ ಸುದ್ದಿ ಪ್ರಾರಂಭ. ಸಮಾಜದ ಕನ್ನಡಿಯಾಗಿ ಸಮಸ್ಯೆಗಳನ್ನು ಅನಾವರಣ ಮಾಡುತ್ತಾ, ಪರಿಷ್ಕಾರವನ್ನು ಕೂಡ ಕಂಡುಹಿಡಿಯುತ್ತಾ, ಜಿಡ್ಡುಗಟ್ಟಿರುವ ಅಧಿಕಾರಿಗಳಿಗೆ ಬಿಸಿ ಮುಟ್ಟಿಸುತ್ತಾ, ಸಮಾಜ ಸುಧಾರಣೆ ಮಾಡುವಲ್ಲಿ ತಮ್ಮದೇ ಆದ ಪಾತ್ರವನ್ನು ಹೊಂದಿರುವ ಮಾಧ್ಯಮ ಲೋಕ, ಪತ್ರಿಕಾ ರಂಗಕ್ಕೆ ಇಂದು ಸರಿಗನ್ನಡ ಸುದ್ದಿ ಪತ್ರಿಕೆ ಸೇರ್ಪಡೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರದ ಬೊಮ್ಮೆಕಲ್ಲು ವೆಂಕಟೇಶ್ ಅವರು ಹಲವಾರು ವರ್ಷಗಳಿಂದ ಮಾಧ್ಯಮ ಲೋಕದಲ್ಲಿ ತಮ್ಮದೇ ಆದ ಛಾಪನ್ನು ಮೂಡಿಸುತ್ತಾ, ಇಂದು ತಾವೇ ಒಂದು ಸಂಪಾದಕರಾಗಿ ಸರಿಗನ್ನಡ ಸುದ್ದಿ ಪ್ರಾರಂಭ ಮಾಡಿದ್ದು, ನಗರದ ಪ್ರೆಸ್ ಕ್ಲಬ್ನಲ್ಲಿ ಪತ್ರಿಕೆಯನ್ನು ಅನಾವರಣಗೊಳಿಸಿ ಶುಭ ಕೋರಲಾಯಿತು. ಇದೇ ಸಂದರ್ಭದಲ್ಲಿ ರೈತ ಮುಖಂಡರಾದ ರಾಜಣ್ಣನವರು ಕೂಡ ಶುಭ ಕೋರಿದ್ದಾರೆ.
ಪತ್ರಕರ್ತರಾಗಿ ಹಲವಾರು ವರ್ಷಗಳಿಂದ ಸೇವೆಯನ್ನು, ಕೆಲಸವನ್ನು ಮಾಡ್ಕೊಂಡು ಬಂದಿರತಕ್ಕಂಥ ಬೊಮ್ಮೆಕಲ್ಲು ವೆಂಕಟೇಶ್ ಅವರು ಈಗಾಗಲೇ ಹಲವಾರು ಪತ್ರಿಕೆಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಅನುಭವ ಇದೆ. ಹಾಗೆ ಅವರು ಉಪನ್ಯಾಸಕರು ಕೂಡ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ಇವತ್ತು ಸಮಾಜವನ್ನು ತಿದ್ದಲಿಕ್ಕೆ, ಸಮಾಜದ ಕನ್ನಡಿಯಾಗಿ ಒಂದು ಪ- ದಿನಪತ್ರಿಕೆಯನ್ನು, ಸರಿಗನ್ನಡ ಅಂತಕ್ಕಂಥ ಒಂದು ಪತ್ರಿಕೆಯನ್ನು ಪ್ರಾರಂಭ ಮಾಡಿದ್ದಾರೆ. ಆ ಪತ್ರಿಕೆ ಪ್ರಾದೇಶಿಕ ಪತ್ರಿಕೆ ಪ್ರಾರಂಭ ಆಗಿದ್ದು, ರಾಜ್ಯ ಮಟ್ಟದ, ರಾಷ್ಟ್ರ ಮಟ್ಟದ ಪತ್ರಿಕೆ ಆಗಲಿ, ಜನರಿಗೆ ಒಳ್ಳೆಯ ಸುದ್ದಿಯನ್ನು ಕೊಡಲಿ, ಸಮಾಜ ತಿದ್ದುವಂಥ ಕೆಲಸ ಮಾಡಲಿ, ಸಮಾಜದ ಕಟ್ಟಕಡೆ ವ್ಯಕ್ತಿಯನ್ನು ಕೂಡ ಮುಖ್ಯವಾಹಿನಿಗೆ ತರುವಂತಹ ಕೆಲಸ ಆಗಲಿ ಅಂತೇಳಿ ಈ ಒಂದು ಪತ್ರಿಕೆಗೆ ಯಶಸ್ಸನ್ನು ಬಯಸ್ತಾ ಇದ್ದೀನಿ. ಸರಿಗನ್ನಡ ಸುದ್ದಿ ಆ, ಪ್ರಾದೇಶಿಕ ಪತ್ರಿಕೆ, ಕನ್ನಡ ಪತ್ರಿಕೆ, ಈ ಪತ್ರಿಕೆಯನ್ನು ಎಲ್ಲರೂ ಕೂಡ ಕೊಂಡು ಓದ್ರಿ ಅಂತ ಈ ಮುಖಾಂತರ ತಮ್ಮಲ್ಲಿ ಮನವಿ ಮಾಡ್ತಾ ವೆಂಕಟೇಶ್ ಅವರಿಗೆ ಶುಭ ಹಾರೈಸ್ತಾ ಇದ್ದೀನಿ. ಒಳ್ಳೆಯದಾಗಲಿ ಸರ್. ಪತ್ರಿಕೆ ಒಳ್ಳೆ ಹೆಸರು ಮಾಡಲಿ ಅಂತ ಕೊಡ್ತಾ ಇದ್ದೀನಿ. ನಮಸ್ಕಾರ.
ವೆಂಕಟೇಶ್ ಅವರು ಬಿಡುಗಡೆ ಮಾಡಿದ್ದಾರೆ. ಇದು ಪತ್ರಿಕೆ ಸ್ಟಾರ್ಟ್ ಮಾಡಿದ್ದಾರೆ. ಅವ್ರ ಯಶಸ್ಸು ಮತ್ತು ಅವರಿಗೂ ಚೆನ್ನಾಗಿ ಆಗಲಿ ಅಂತೇಳಿ ಅವ್ರಿಗೆ ಶುಭ ಹಾರೈಸ್ತಾ, ಸಿರಿಗನ್ನಡ ಪತ್ರಿಕೆ ಎಲ್ಲರೂ ಪ್ರತಿಯೊಬ್ಬರು ತಗೊಂಡು ಓದಿ ಎಲ್ಲ ಚೆನ್ನಾಗಿ ಇದಾಗಲಿ ಅಂತೇಳಿ ಅವ್ರಿಗೆ ಶುಭ ಹಾರೈಸ್ತೀವಿ.